ಎದೆಯಲ್ಲಿ ಭಯದ ಬಿರುಗಾಳಿ ಬೀಸಬಲ್ಲ ನಾಯಕರಲ್ಲಿ ಡಿಕೆಶಿ ಮೊದಲಿಲ್ಲಿ. ಕೈ ಮುಗಿದರೆ ತಲೆಬಾಗೋ, ಕೈಯ ಹಿಡಿದು ಮುಂದೆ ಸಾಗೋ, ಕನಕಪುರದ ಬಂಡೆ ಇವನು, ಕನ್ನಡಿಗರ ಮನೆ ಮಗನು. ಹೆಸರಲ್ಲೇ ದಮ್ಮು ಇದೆ, ಮುಂದೆ ಗುರಿಯು.
ಡಿ ಕೆ ಸುರೇಶ್ ಅವರು ಎರಡು ಸಾವಿರದ ಹದಿಮೂರರಿಂದ ಇಲ್ಲಿವರೆಗೂ ಹತ್ತು ವರ್ಷ ಎಂಟು ತಿಂಗಳು ಸಂಸದರಾಗಿ ಕಾರ್ಯ ಕಾರ್ಯ ಮಾಡಿದ್ದಾರೆ. ಇಡೀ ದೇಶದಲ್ಲೇ ನಂಬರ್ ಒನ್ ಸಂಸದಂತ ಪಟ್ಟ ತಗೊಂಡಿದ್ದಾರೆ. ಹಾಗೂ ಚೆಕ್ ಡ್ಯಾಮ್ಗಳಾಗಲಿ, ರಸ್ತೆಗಳಾಗಲಿ, ಯಾವುದೇ ಕಾಮಗಾರಿಗಳಾಗಲಿ ಹಾಗೂ ಎಲ್ಲ ಜನಸಾಮಾನ್ಯಗಳಿಗೆ ಏನೇನು ತಲುಪಬೇಕೋ ಎಲ್ಲ ರೀತಿಯ ರೈತರಿಗೆ ಆಗಲಿ, ಎಲ್ಲರಿಗೂ ಆಗಲಿ, ಎಲ್ಲ ಕಾರ್ಯಕ್ರಮಗಳು ಜನಗಳಿಗೆ ತಲುಪಿದೆ. ಸಂತೋಷವಾಗಿದ್ದಾರೆ.
ಲಾಸ್ಟ್ ಟೈಮ್ ಪಂಚಾಯತಿ ಏನ್ ಕೊಟ್ಟಿದ್ರಿ ಮತ, ಈ ಈ ಸರಿ ಎಕ್ಸ್ಟ್ರಾ ಕೊಡ್ತೀರಾ ಅದಕ್ಕೆ?
ಅದಕ್ಕಿಂತ ಜಾಸ್ತಿ, ಅದಕ್ಕಿಂತ ಜಾಸ್ತಿ.
ಅದಕ್ಕಿಂತ ಜಾಸ್ತಿನೇ ಕೊಡ್ತೀವಿ ಸರ್.
ಓಕೆ.
ಈ ಸಲ ಒನ್ ಸೈಡ್ ಆಗಿದೆ.
ಸರ್, ನಮ್ಮ ಪಂಚಾಯತಿಲಿ ಇಪ್ಪತ್ತೆರಡಕ್ಕೆ ಇಪ್ಪತ್ತೆರಡು.
ನಮ್ಮ ಹೆಸರು ನಟರಾಜ್ ಅಂತ.
ಬೀರೂರು ಕನಕಪುರ ತಾಲೂಕು ನಂಬರ್ ಒನ್ ಸ್ಥಾನದಲ್ಲಿದೆ. ಇದರಿಂದ ಅವರಿಗೆಲ್ಲ ಹೊಟ್ಟೆ ಕಿಚ್ಚಾಗ್ತಾ ಇದೆ. ಕನಕಪುರ ತಾಲೂಕಲ್ಲಿ ಏನಕ್ಕೆ ಇಷ್ಟು ಅವಾರ್ಡ್ ಎಲ್ಲ ಬಂದಿದೆ? ಅದಕ್ಕೆ ಎಲ್ಲರೂ ಹೊಟ್ಟೆ ಕಿಚ್ಚು ಪಟ್ಕೊಂಡು ಇವ್ರೇನನ್ನ ಮಾಡಿ ಸೋಲಿಸ್ಬೇಕು ಈ ಸರಿ, ಇವ್ರ ಮೇಲ್ ಕಣ್ಣು ಎಲ್ಲೇ ಯಾ- ಎಲ್ಲಾ ಇಡೀ ನಮ್ಮ ಬೇರೆ ಕನ್ನಡ ಇಂಡಿಯಾದಲ್ಲೇನೆ ನೋಡ್ತಾ ಇರೋದೇ ಗ್ರಾಮಾಂತರ. ಎಲ್ಲರೂ ಏನು ಏನಾಗುತ್ತೆ, ಸೂರ್ಯ ಸೂರ್ಯ ಅಣ್ಣವ್ರದ್ದು ಡಾಕ್ಟರ್ನ ಹಾಕಿದೀವಿ, ಫೈಟ್ ಇದೆ, ಆದ್ರೂ ಏನು ತೊಂದರೆ ಇಲ್ಲ. ನಮ್ಮ ಸೂರ್ಯಣ್ಣ ಗೆದ್ದೇ ಗೆಲ್ತಾರೆ. ಯಾಕಂದ್ರೆ ಅವ್ರು ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ. ಎಲ್ಲರೂ ನೋಡ ನೋಡ್ಬೇಕು, ತಿಳ್ಕೊಬೇಕು. ಅವ್ರು ಎಲ್ಲ ಒಟ್ಟಾಗಿ ಹೆಣ್ಮಕ್ಳು, ಮಹಿಳೆಯರು ಆ, ಇದ್ರ ಬಗ್ಗೆ ಎಲ್ಲ ಗಮನ ಇಟ್ಕೊಂಡು ಎಲ್ಲ ಓಟ್ ಹಾಕ್ತಾರೆ. ಏನು ಭಯ ಇಲ್ಲ, ಇದ್ರ ಬಗ್ಗೆ ಸಂದೇಹನೇ ಇಲ್ಲ. ನಂಬರ್ ಒನ್ ಹಾಗೆ ಆಗ್ತಾರೆ, ಗೆದ್ದೇ ಗೆಲ್ತಾರೆ.
ಓಕೆ.